ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ತಮಗೆ ಸ್ವಾಗತ. ಇಂದು ಹರಿಹರ ನಗರದ ಪೊಲೀಸ್ ಟೌನ್ ಠಾಣೆ ವ್ಯಾಪ್ತಿ ಆಟೋ ಚಾಲಕರಿಗೆ ಮತ್ತು ಮಾಲೀಕರಿಗೆ ಒಂದು ನಗರದ ಸಿಪಿಐ ಶ್ರೀ ರಾಜೇಶ್ ಸಾಹೇಬ್ ಫಖರುದ್ದೀನ್ ದೇಸಾಯಿ ಇವರ ನೇತೃತ್ವದಲ್ಲಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನು ಸ್ವತಃ ಸಿಪಿಐ ಸಾಹೇಬರು ವಹಿಸಿದ್ದರು ಹಾಗೂ ಗೌರವ ಅಧ್ಯಕ್ಷರಾದ ಸಿದ್ಲಿಂಗಸ್ವಾಮಿ ಹಾಗೂ ಅಧ್ಯಕ್ಷರಾದ ಮೋಹನ್ ರವರು ಹಾಗೂ ಆಟೋ ಚಾಲಕರು ಮತ್ತು ಎಎಸ್ಐ ವಿಜಯಕುಮಾರ್ ಹಾಗೂ ಎಎಸ್ಐ ಆದ ರಾಜಶೇಖರ್ ಹಾಗೂ ಮೈಕಲ್ ಆಂಥೋನಿ ಹಾಗೂ SP constable Ravi ಹಾಗೂ ಇನ್ನೂ ಅನೇಕ ಪೊಲೀಸ್ ಸಿಬ್ಬಂದಿ ಹಾಗೂ ಆಟೋ ಚಾಲಕರು ಉಪಸ್ಥಿತರಿದ್ದರು. ಸೈಯದ್ ಇರ್ಫಾನ್, Satya Suddi News Kannada, Harihara.
50 ಜನಕ್ಕೂ ಸ್ಥಳ ಕೊಡಕ್ ಆಗಲ್ಲ. ಒಂದ್ ಎಂಟತ್ತು ಗಾಡಿ ನಿಲ್ಸಕ್ ವ್ಯವಸ್ಥೆ ಇರ್ತಾವಲ್ಲ, ಅಷ್ಟೊಳಗೆ ವ್ಯವಸ್ಥೆ ಇಟ್ಕೊಂಡು ತೊಂದರೆ ಆಗ್ತವೆ ಅಂತ ಹೇಳಿ ಒಂದು ಫಕೀರ್ ಸ್ವಾಮಿ ಮಠದ ಪಕ್ಕಕ್ಕೆ ಲೆಫ್ಟಿಗೆ, ಹೌದಾ, ಅಲ್ಲೊಂದ್ ಸ್ವಲ್ಪ ವೆಹಿಕಲ್ ಟೂ ವೀಲರ್ಗಳನ್ನ ನಿಲ್ಸೋದು ಅವಾಯ್ಡ್ ಮಾಡಿ, ಅಲ್ಲಿಗೆ ಒಂದ್ ಎಂಟತ್ತು ಆಟೋ ನಿಲ್ಸಕ್ಕೆ ಅವಾಯ್ಡ್ ಮಾಡಿ, ಅದನ್ನೊಂದು ಅವಾಯ್ಡ್ ಮಾಡ್ಕೊಳ್ರಿ. ಯಾಕಂದ್ರೆ ಎಲ್ಲರೂ ದುಡಿಯಕ್ಕೆ ಬಂದಿರೋದು. ದುಡಿಬೇಕನ್ನೋದಾದ್ರೆ ಎಲ್ಲರೂ ಶಿಸ್ತಾಗಿದ್ರೆ ಮಾತ್ರ, ಒಗ್ಗಟ್ಟಾಗಿದ್ರೆ ಮಾತ್ರ ದುಡಿಬೋದು. ಇಲ್ಲಾಂದ್ರೆ ಅವ್ನು ದುಡ್ಕಂತಿರ್ತಾನೆ, ನೀವು ನಿಂತ್ಕೊಂಡ್ ಸ್ಟ್ಯಾಂಡ್ ಆಗಿ ನಿಂತ್ಕೊಂಡೇ ಇರ್ತೀರಿ. ಇಂಥ ಸಮಸ್ಯೆಗಳು ಬಹಳ ಇದಾವೆ. ಆಮೇಲೆ ಸಂತೆ ನಿಲ್ದಾಣದ ಹೇಳಿದ್ರು ಅವರು ಯಾರು, ಆಮೇಲೆ ಗುತ್ತೂರು ನಿಲ್ದಾಣದ ಹೇಳ್ತೀರಾ, ಅವ್ರು ಯಾವಾಗ್ಲೂ ಶಿಸ್ತಾಗೆ ಇರ್ತಾರೆ. ಆ ಗುತ್ತೂರು ನಿಲ್ದಾಣದಾಗ ಹಿಂದ್ಗಡೆಗೆ ನಿಜ ಅದು ಸತ್ಯ ಇದೆ, ಒಂದು ನಾಲ್ಕೈದು ಐದಾರು ಜನ ಇದ್ದಾರೆ.
ಹೇಳೋದು ಯಾರು ಅಧಿಕಾರಿಗಳು ಏನ್ ಹೇಳ್ತಾರೆ ಅಂದ್ರೆ, ನೀವು ಯಾರು ಹಂಗ್ ಮಾಡ್ತಾರಪ್ಪ, ನೀವು ಬಂದು ಸ್ಟೇಷನ್ಗೆ ನಂಬರ್ ಕೊಡ್ರಿ ಅಂತಾರೆ. ಬರೀ ಒಂದು ನಂಬರ್ ಕೊಟ್ಟು ಅವ್ರ ಮೇಲೆ ಶಿಸ್ತು ಕ್ರಮ ತಗೊಳ್ಳಿಕ್ಕೆ ನಿಮ್ ಕೈಗೆ ಆಗಲ್ಲ ಅಂತಂದ್ರೆ ಯಾರಿಗೂ ಏನು ಮಾಡಕ್ಕಾಗಲ್ಲ, ನಮ್ಗೆ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ. ಅದನ್ನ ನೀವು ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ನಾವು ಕೇಳ್ತಿಲ್ಲ, ಬಂತು ಅಂತ ಸೆಕೆಂಡ್ ಮೇಲೆ ಆಗ್ತದೆ. ಸ್ವಲ್ಪ ಯೋಚನೆ ಮಾಡಿ ನೀವು. ಅವರು ಯಾರ ಮತ್ತೆ ಅಂತಾರೆ ಅಂದ್ರೆ ದಾಖಲಾತಿಗಳು ಸರಿ ಮಾಡ್ಕೊಂಡ್ರಿ, ಡ್ರೈವಿಂಗ್ ಲೈಸೆನ್ಸ್ ಕೇಳ್ತಾರಂತೆ. ಯಾಕೆ ಕೇಳ್ತಾರೆ? ನಾವು ದಿವಸ ದಂಡ ಹಾಕ್ಬೋದು, ಗೊತ್ತಾಗಲ್ಲ. ದಿವಸ ಡಾಕ್ಯುಮೆಂಟ್ ಅಂತೆ, ಡೀಸೆಲ್ ಅಂತ ದಿವಸ 500 ರೂಪಾಯಿ ತಗೊಂಡು ಹೋಗ್ಬೋದು, ಬರ್ತೀರಿ ಹೋಗ್ತೀನಿ. ಆದ್ರೆ ಮುಂದುವರ ಅಂತ ಏನಾದ್ರು ಸಮಸ್ಯೆಗಳಾದಾಗ ಅವ್ರು ಯಾರು ಬರಲ್ಲ. ಕಾನೂನು ಇದೆ, ಕಾನೂನು ಇದೆ. ಆದ್ರೆ ನಿಮ್ಮ ಏನು ಕುಟುಂಬಗಳಿದಾವಲ್ಲ, ಬೀದಿಗೆ ಬೀಳ್ತವೆ ಅನ್ನೋದೇ ಅವ್ರು ಉದ್ದೇಶವಾಗಿ ಹೇಳೋದು. ಕಾರಣ ಇಷ್ಟೇ, ನಮ್ದು ಇನ್ಸೂರೆನ್ಸ್, ಪಾರ್ಕಿಂಗ್, ಡ್ರೈವಿಂಗ್ ಲೈಸೆನ್ಸ್ ಇವೆಲ್ಲ ಸರಿ ಇತ್ತು ಅಂತಂದ್ರೆ ನಮ್ಗೆ ಯಾವ್ದು ತೊಂದರೆ ಆಗಲ್ಲ.
ನಾಳೆ ತೊಂದರೆಗಳಾದಾಗ ಅನುಭವಿಸ ನಾವಾಗ್ತೀವಿ. ಅದಕ್ಕೋಸ್ಕರ ಅವ್ರು ಆ ಉದ್ದೇಶ ಹೇಳ್ತಿರೋದ್ರಿಂದ ಕಾನೂನು ಬೇಕಾದಷ್ಟಿದೆ ಅವ್ರು ಮಾಡಕ್ಕೆ, ಬೇಕಾದಷ್ಟು ಪರಿಹಾರ ಮಾಡ್ಬೋದು. ಯಾಕೆ ಮಾಡ್ತಾ ಇಲ್ಲ ಅಂತ ನಾವು ತಿಳ್ಕೊಬೇಕಾಗಿತ್ತು. ನಾವು ಹಿಂದಿದ್ದಂತ ಅಧಿಕಾರಿಗಳು ಕಮಿಷನರ್ ಜೊತೆಗೆ ಒಂದ್ಸರಿ ಹೋಗಿ ಎಲ್ಲ ಸ್ಥಳ ವೀಕ್ಷಣೆ ಮಾಡಿ ಕೆಲವೊಂದು ಅಧಿಕೃತ ನಿಲ್ದಾಣಗಳು ಇದಾವೆ ಸರ್, ಹೊಸದಾಗಿ ಮಾಡುವಂತ ಹಳೆವೆಲ್ಲ ಅಪ್ರೂವಲ್ ಆಗಿದ್ವು ಸರ್. ಇನ್ನೊಂದು ನಾಲ್ಕೈದು ಸ್ಟ್ಯಾಂಡ್ ಹೊಸದಾಗಿ ಮಾಡುವ ಅದ್ರ ಬಗ್ಗೆ ಕಮಿಷನರ್ ಹತ್ರ ನಾವು ಬರ್ತೀವಿ, ಅವರು ಬಂದು ಅಧಿಕಾರಿಗಳು ಹೋಗಿ ಜಾಗಗಳಿಗೆ ಅಧಿಕೃತವಾಗಿ ಅಂದ್ರೆ ನಾವು ಸರ್ಕಾರಿ ಜಾಗಗಳು ಏನಿದಾವಲ್ಲ ಅದ್ರ ಪಕ್ಕಕ್ಕೆ ಇದಾವೆ ಸರ್. ಪ್ರೈವೇಟ್ ಇದ್ರ ಯಾವ ಸ್ಟ್ಯಾಂಡ್ಗಳು ಇಲ್ಲ ಅಂತ. ಹಂಗಾಗಿ ಈಗ ಇದಾವೆ ಸರ್. ಇನ್ನೊಂದು ಈಗ ಹೇಳಿದ್ರೆ ಸಮಥಿಂಗ್ ಡಿಸೈನ್ ಅಂತೇಳಿ ಅದೊಂದ್ ಸ್ವಲ್ಪ ದೊಡ್ಡ ಟ್ರಾನ್ಸ್ಫಾರ್ಮರ್ ಇದೆ, ಅದೊಂದು ತರ್ತೀರ, ಅದೊಂದ್ ಸ್ವಲ್ಪ ಕ್ಲಿಯರ್ ಆಗಿ ಒಳಗೆ ನಿಲ್ಲಿಸ್ಬೋದು. ಆಮೇಲೆ ಒಳಗಡೆ ನಿಲ್ಸಕ್ಕೂ ಈ ಯಾವ್ದೋ ಹಾಸ್ಪಿಟಲ್, ಹಳೆ ಹಾಸ್ಪಿಟಲ್ ರಸ್ತೆ ಟ್ರಾನ್ಸ್ಫಾರ್ಮರ್ ಡ್ರೈನೇಜ್ ಡ್ರೈನೇಜ್ ಇದೆ ಸರ್. ಸ್ವಲ್ಪ ಕ್ಯಾಬ್ ಕೊಟ್ಟು ಹೊರಗಡೆ ನಿಲ್ಸ್ಬೇಕು. ಅದಕ್ಕೆ ಇದಾಗಲ್ಲ ಒಂದ್ ಸ್ವಲ್ಪ ಯಾವ ನಗರಸಭೆಗಳಿಗೆ ಮಾಡಿಲ್ಲ ಒಂದು ಅಷ್ಟೇ ಅಲ್ಲಪ್ಪ. ಒಂದ್ಸರಿ ಕೊಂಡಾಜೆ.